ಇವತ್ತು ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಕಣೆ.
ಟೈಟಲ್: ಆಘಾತಕಾರಿ ಸುದ್ದಿ, ಯೂಟ್ಯೂಬ್ ಸ್ಟಾರ್ ಮಿಸ್ಟರ್ ಪವನ್ ಭೀಕರ ಬೈಕ್ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡರು. ಕಂಟೆಂಟ್: ಒಟಾವಾ, ಕನೆಡಾ. ಯೂಟ್ಯೂಬ್ ಸಮುದಾಯದಲ್ಲಿ ದೊಡ್ಡ ಛಾರಕೆಗೆ ಕಾರಣವಾದ ದುಃಖಭರಿತ ಘಟನೆ ಇಂದು ನಡೆದಿದೆ. ಹಾಗೂ ಪ್ರಿಯ ವ್ಲಾಗರ್ ಮಿಸ್ಟರ್ ಪವನ್ ಬೈಕ್ ಅಪಘಾತದಲ್ಲಿ ದುರದೃಷ್ಟವಶಾತ್ ಪ್ರಾಣ ಕಳೆದುಕೊಂಡಿದ್ದಾರೆ. ತನ್ನ ಉತ್ಸಾಹಿ ಮತ್ತು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಪ್ರಖ್ಯಾತನಾದ ಈ ಯುವ ಕಂಟೆಂಟ್ ಕ್ರಿಯೇಟರ್, ಕಡೆಯ ತಾಣದಲ್ಲಿ ಬೈಕ್ ರೈಡಿಂಗ್ ಮಾಡುವಾಗ ಈ ಅವಘಡದಲ್ಲಿ ಸಿಲುಕಿದರು. ಸ್ಥಳೀಯ ಅಧಿಕಾರಿಗಳ ಪ್ರಕಾರ, ಅಪಘಾತದ ಕಾರಣ ಈಗಾಗಲೇ ತನಿಖೆಯಲ್ಲಿದ್ದರೂ, ಇದು ಬಹಳ ಜನರನ್ನು ಔರಿಗೊಳಿಸಿದೆ. ತನ್ನ ಸಾಹಸಿಕ ಜೀವನಶೈಲಿಯಿಂದ ಮತ್ತು ಮನೋರಂಜನಾತ್ಮಕ ವಿಡಿಯೋಗಳಿಂದ ಅನೇಕ ಅಭಿಮಾನಿಗಳನ್ನು ಗಳಿಸಿದ್ದ ಮಿಸ್ಟರ್ ಪವನ್, ತಮ್ಮ ಪ್ರೇರಣಾದಾಯಕ ಸಂದೇಶಗಳ ಮೂಲಕ ಯುವಜನರ ಹೃದಯಗಳನ್ನು ಗೆದ್ದಿದ್ದರು. ಅವರ ಕುಟುಂಬ ಮತ್ತು ಸ್ನೇಹಿತರು ದ್ರವಿಸಿದ ಸಂದೇಶವೊಂದರಲ್ಲಿ ಅಭಿಮಾನಿಗಳಿಂದ ದೊರಕಿದ ಪ್ರಭಾವಕಾರಿ ಬೆಂಬಲವನ್ನು ಧನ್ಯವಾದ ವ್ಯಕ್ತಪಡಿಸಿದ್ದು, ಈ ದುಃಖಕರ ಕ್ಷಣದಲ್ಲಿ ತಾವು ಅತಿಯಾದ ನೋವನ್ನು ಅನುಭವಿಸುತ್ತಿದ್ದೇವೆ.